ಒಂದು ಸರ್ತಿ ಅಗ್ನಿವೇಶ ಮಹರ್ಷಿಗಳು ಆತ್ರೇಯ ಪುನರ್ವಸುಗಳ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಗುರುದೇವ, ಪ್ರಪಂಚದಲ್ಲಿ ಸದಾತುರರು ಯಾರು ಅಂತ. ಸದಾ ಅಂದರೆ ಯಾವಾಗಲೂ, ಆತುರ ಅಂದರೆ ಕಾಯಿಲೆ, ಸದಾ ಕಾಯಿಲೆ ಉಳ್ಳವರು ಪ್ರಪಂಚದಲ್ಲಿ ಯಾರು ಅಂತ ಕೇಳ್ತಾರೆ. ಆಗ ಆತ್ರೇಯ ಮಹರ್ಷಿಗಳು ಹೇಳ್ತಾರೆ, ಸದಾತುರಾಹ ಶ್ರೋತ್ರಿಯ ರಾಜಸೇವಕಾಸ್ತಥೈವ ವೇಶ್ಯಾ ಸಹ ಪಣ್ಯಜೀವಿಭಿಹಿ. ಶ್ರೋತ್ರಿಯ ಅಂದರೆ ಪುರೋಹಿತರು, ರಾಜಸೇವಕ ಅಂದರೆ ರಾಜನ ಸೇವೆಯಲ್ಲಿ ಇರುವವರು, ವೇಶ್ಯ ಅಂದರೆ ನರ್ತಕಿ, ಹಾಗೂ ಪಣ್ಯಜೀವಿ ಪಣ್ಯಜೀವಿ ಅಂದರೆ ವ್ಯಾಪಾರಿ. ಅಯ್ಯಯ್ಯೋ, ಶ್ರೋತ್ರಿಯ ಯಾಕೆ ಸದಾತುರ ಆದ, ಯಾಕೆ ಶ್ರೋತ್ರಿಯರಿಗೆ ಯಾವಾಗಲೂ ಕಾಯಿಲೆ ಇರುತ್ತೆ ಅಂತ ನಾವು ಕೇಳಿದ್ರೆ ಅದಕ್ಕೆ ಕಾರಣಗಳು ಈ ರೀತಿ ಇದೆ. ದ್ವಿಜೋ ಹಿ ವೇದಾಧ್ಯಯನ ವ್ರತಾಹ್ನಿಕ ಕ್ರಿಯಾದಿ ದೇಹಹಿತಂ ನ ಚೇಷ್ಟತೆ. ದ್ವಿಜರು ಯಾವಾಗಲೂ ವೇದಾಧ್ಯಯನ ಮಾಡ್ತಾ ಇರ್ತಾರೆ, ವ್ರತಾದಿಗಳ ಪಾಲನೆ ಮಾಡ್ತಾ ಇರ್ತಾರೆ, ಅಹ್ನಿಕಾದಿ ಅಂದರೆ ನಿತ್ಯ ಕರ್ಮಗಳನ್ನು ಫಾಲೋ ಮಾಡ್ತಾ ಇರ್ತಾರೆ. ದೇಹಹಿತಂ ನ ಚೇಷ್ಟತೆ, ಈ ಕೆಲಸಗಳನ್ನು ಮಾಡೋದ್ರಲ್ಲಿ ಅವರು ದೇಹಹಿತವನ್ನು ನೋಡ್ಲಿಕ್ಕಾಗೋದಿಲ್ಲ ಅಂತ. ವೇದಾಧ್ಯಯನ ಯಾಕೆ ಎಫೆಕ್ಟ್ ಆಗುತ್ತೆ? ಉಚ್ಚೈರ್ಭಾಷ್ಯ, ಉಚ್ಚ ಸ್ವರದಲ್ಲಿ ವೇದ ಮಂತ್ರಗಳನ್ನು ಹೇಳುವುದು. ತುಂಬ ಕಾಲದಲ್ಲಿ ಈ ಥರ ಉಚ್ಚ ಸ್ವರದಲ್ಲಿ ವೇದ ಮಂತ್ರಗಳನ್ನು ಹೇಳೋದ್ರಿಂದ ಉದಾನವಾತ ಪ್ರಕೋಪ ಆಗುತ್ತೆ. ನಮ್ಮ ದೇಹದಲ್ಲಿ 5 ವಾತಗಳಿರುತ್ತೆ, ಪ್ರಾಣ, ಉದಾನ, ಸಮಾನ, ವ್ಯಾನ, ಅಪಾನ ಅಂತ. ಇದರಲ್ಲಿ ಉದಾನವಾತ ನಾವು ಮಾತಾಡೋದಕ್ಕೆ, ನಮಗೆ ತೇಗು ಬರೋದಕ್ಕೆ, ನಾವೇನನ್ನಾದರೂ ನುಂಗೋದಕ್ಕೆ ಎಲ್ಲ ಕಾರಣವಾಗಿರೋದು ಉದಾನವಾತ. ಅಪಾನವಾತ ಅನ್ನೋದು ಕೆಳಗಡೆ ಮೂವ್ ಆಗುವಂಥ ವಾತ ಆಗಿರುತ್ತೆ, ಅದು ಪಕ್ವಾಶಯ ಸ್ಥಿತ ಇರುತ್ತೆ. ಮೂತ್ರ ಮಲಾದಿಗಳ ದೇಹದಿಂದ ಹೊರ ಹೋಗೋದಕ್ಕೆ ಕಾರಣಕರ್ತ ಆಗಿರೋದು ಅಪಾನವಾತ. ತುಂಬ ಕಾಲ ನಾವು ಈ ಥರ ಉಚ್ಚ ಸ್ವರದಿಂದ ಮಾತಾಡೋದ್ರಿಂದ ಬಹಳಷ್ಟು ಸಾರ್ತಿ ಅಪಾನ ಉದಾನ ಗತಿ ತಗೊಂಡ್ಬಿಡುತ್ತೆ. ಉದಾನವಾತ ಯಾವಾಗ ಪ್ರಕೋಪ ಆಗುತ್ತೆ, ಉದಾನ ಅಪಾನನ ತನ್ನ ಗತಿಯಲ್ಲಿ ಎಳೆದುಕೊಂಡ್ಬಿಡುತ್ತೆ. ಇದನ್ನು ನಾವು ಉದಾವರ್ತ ಅಂತ ಹೇಳ್ತೀವಿ. ಉದಾವರ್ತ ಎಲ್ಲ ಕಾಯಿಲೆಗಳು ಬರೋದಕ್ಕೆ ಒಂದು ಮೂಲ ಕಾರಣ ಈ ಉದಾವರ್ತ ಆಗಿರುತ್ತೆ. ವ್ರತಗಳನ್ನು ಪಾಲನೆ ಮಾಡುವಾಗ ಅವರು, ವ್ರತಗಳನ್ನು ಆಚರಣೆ ಮಾಡುವಾಗ ಅವರು ಅದಕ್ಕೆ ತಕ್ಕನಾದ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಆಹಾರ ಸೇವನೆ ಬಹಳಷ್ಟು ಸಾರಿ ನಿಷಿದ್ಧವಾಗಿ ಇರುತ್ತೆ. ಮತ್ತು ಆಹಾರ ಸೇವನಾ ಕಾಲ ವಿಪರೀತವಾಗತ್ತೆ. ಬೆಳಗ್ಗೆಯಿಂದ ಏನೂ ತಿಂದಲನೆ ಪೂಜಾದಿಗಳನ್ನೆಲ್ಲ ಮುಗಿಸಿ, ಆ ವ್ರತಾದಿಗಳನ್ನೆಲ್ಲ ಮುಗಿಸಿ ನಂತರದಲ್ಲಿ ಅವರು ಆಹಾರ ಸೇವನೆ ಮಾಡಬೇಕಾಗಿರುತ್ತೆ. ಈ ರೀತಿಯಾದ ಮತ್ತೆ ಅವರು ಈ ಕೆಲಸಗಳಿಂದ ದೇಹಹಿತಂ ನ ಚೇಷ್ಟತೆ, ದೇಹಹಿತವನ್ನು ನೋಡ್ಕೊಳ್ಳೋದಕ್ಕೆ ಆಗುವುದಿಲ್ಲ. ಆದ್ದರಿಂದ ದ್ವಿಜ ವಿಪ್ರರು ಅಥವಾ ಪುರೋಹಿತರು ಸದಾತುರ ಅನ್ನುವ ಒಂದು ಇದರಲ್ಲಿ ಬರ್ತಾರೆ, ಸದಾತುರ ಅನ್ನೋ ಕ್ಯಾಟಗರಿಯಲ್ಲಿ ಬರ್ತಾರೆ. ಈಗ ಈ ಸದಾತುರರು, ಈಗ ಬಹಳಷ್ಟು ಮಂದಿ ಪುರೋಹಿತರು ಅವರು ನಮ್ಮ ಹತ್ರ ಬಂದಾಗ ಹೇಳುವ ಲಕ್ಷಣಗಳು, ಅವರಿಗೆ ಬರೋ ರೋಗಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಸಾರಿ ಇರುತ್ತೆ. ಆದ್ದರಿಂದ ಈಗ ಯಾರು ಪುರೋಹಿತರು ಅಥವಾ ವೇದ ಪಾಠಗಳನ್ನು ಓದುವವರು ಏನು ಮಾಡಬೇಕಾಗತ್ತೆ ತಮ್ಮ ಆರೋಗ್ಯವನ್ನು ಪಾಲನೆ ಮಾಡೋದಕ್ಕೆ? ಈಗ ಅವರು ವ್ರತಾದಿಗಳ ಪಾಲನೆ ಮಾಡಲೇಬೇಕು, ಆಹಾರ ನಿಷಿದ್ಧ ಇರುತ್ತೆ ಅವರಿಗೆ. ಈ ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲನೆ ಮಾಡಬೇಡಿ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಇದನ್ನೆಲ್ಲ ಪಾಲನೆ ಮಾಡ್ತಾನೂ ಅವರ ಆರೋಗ್ಯವನ್ನು ಹೇಗೆ ಪಾಲನೆ ಮಾಡಬಹುದು? ಒಂದು ಸ್ನಿಗ್ಧ ಭೋಜನವನ್ನು ಅವರು ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ. ಆಹಾರದಲ್ಲಿ ಹಾಲು, ಮೊಸರು, ತುಪ್ಪಾದಿಗಳನ್ನು ಯಥೇಚ್ಛವಾಗಿ ಬಳಸಬೇಕು. ದೇಶಿ ಹಸುವಿನ ಹಾಲು, ತುಪ್ಪಗಳನ್ನು ದಯವಿಟ್ಟು ಬಳಸಿ. ಎರಡನೇದು, ಅಪಾನವಾತ ಉದಾನಗತಿ ಬರದೇ ಇರೋ ಥರ ನಾವೇನು ಮಾಡಬೇಕಂದ್ರೆ ವಾತ ಅನುಲೋಮನಕಾರಿ ಔಷಧಿಯನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಅವ್ರಿಗೆ ಯಾವಾಗ ಉದಾನ ಪ್ರಕೋಪ ಅಂತ ಕಾಣುತ್ತೆ, ಆವಾಗ ಯಾವಾಗ ಅತ್ಯಂತ ಕಾಲ ಅವರು ಉಚ್ಚೈರ್ ಭಾಷಣ ಮಾಡ್ತಾರೆ, ಆವಾಗ ಒಂದು ಲಘುವಾದ ಒಂದು ಅನುಲೋಮನ ದ್ರವ್ಯಗಳನ್ನು ತಗೊಳ್ಳೋದ್ರಿಂದ ವಾತ ಅಪಾನಗತಿಯಲ್ಲಿ ನಾವು ಇಟ್ಕೊಳ್ಬಹುದಾಗಿದೆ. ಧನ್ಯವಾದಗಳು.